ಸದ್ಯಕ್ಕೆ ರೋಲ್ ಹತ್ಕೊಂಡು ಹೋಗ್ತಾ ಇದೀನಿ. ಸದ್ಯಕ್ಕೆ ನೋಡಿ, ಸದ್ಯಕ್ಕೆ ಮಳೆ ಬರ್ತಾ ಐತೆ ಗೂಡ್ರು. ನೋಡಿ ಬಂದವ್ರು ಇವಾಗ ಎಳಿಯಕ್ಕೆ. Hi guys, welcome to the agriculture vlogs Kannadaಗೆ ಸುಸ್ವಾಗತ. ಪಾರ್ಟ್ 2 ವಿಡಿಯೋ, ಯಾರ್ಯಾರು ಪಾರ್ಟ್ 1 ನೋಡಿಲ್ಲ ದಯವಿಟ್ಟು ಹೋಗಿ ನೋಡ್ರಿ, ಗೊತ್ತಾಗತ್ತೆ ಪಾರ್ಟ್ 1ರಲ್ಲಿ ಏನೇನು ಮಾಡಿದ್ವಿ ಅಂತ. ಇವತ್ತು ಪಾರ್ಟ್ 2 ಬಂದ್ಬಿಟ್ಟು ಬೆಳಿಗ್ಗೆ ಬಂದ್ಬಿಟ್ಟು ಸದ್ಯಕ್ಕೆ ಲ್ಯಾಟ್ರಲಲ್ಲಿ ಎಳೆದ್ವಿ. ಸೊ ಲ್ಯಾಟ್ರಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹಾಗಾಗಿ ಅರ್ಜೆಂಟ್ ಸ್ವಲ್ಪ ಮಳೆ ಮೋಡ ಆಯ್ತು, ಹಂಗಾಗಿ ಅರ್ಜೆಂಟ್ ಜಲ್ದಿ ಎಳೆದ್ವಿ. ನೋಡಿ ಇಷ್ಟೊತ್ತು ಎಲ್ಲ ಎಳೆದ್ವಿ, ಎಲ್ಲ ಸರಿ ಐತೆ. ಎಲ್ಲ ಏಕ ಲೈನಿಗೆಲ್ಲ ಎಳೆದಿದ್ದೀವಿ. ನೀರು ಚೆಕ್ ಮಾಡೀವಿ, ಕರೆಂಟ್ ಬಂದಿತ್ತು, ಸ್ವಲ್ಪ ಚೆಕ್ ಮಾಡಿದ್ದೀವಿ. ಇವಾಗ ಸದ್ಯಕ್ಕೆ ಫಸ್ಟ್ ಆಲ್ರೆಡಿ 9 ಗಂಟೆ ಆಯ್ತೆ. ಸದ್ಯಕ್ಕೆ ಊಟ ಮಾಡೋಕೆ ಈಗ ಊಟ ಮಾಡೋಣ ಬನ್ನಿ ಗೈಸ್. ಸದ್ಯಕ್ಕೆ ಡೈರೆಕ್ಟಾಗಿ ಇನ್ಯಾರು ನನ್ನ ಚಾನಲ್ ಇವಾಗ ವಿಸಿಟಿಂಗ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ರಿ. ಯಾಕಂದ್ರೆ ನಾನು ಯಾವುದೇ ವಿಡಿಯೋ ಮಾಡಿ ನಿಮ್ಗೆ ತಪ್ಪೆ ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ನೋಡ್ತಿರೋ ಸಬ್ಸ್ಕ್ರೈಬ್ ಹಾಕೊಳ್ರಿ. ಹಂಗೆ ಈಗ ಬನ್ನಿ ಡೈರೆಕ್ಟಾಗಿ ಊಟ ಮಾಡೋಕೆ ಹೋಗೋಣ. ಇಲ್ಲೇ ಬಂದೈತೆ ಊಟ, ಊಟ ಮಾಡೋಣ ಬನ್ನಿ ಗೈಸ್. ಗೈಸ್ ಊಟ ಬಂತು, ಇವಾಗ ಊಟ ಮಾಡಬೇಕು. ಊಟ ಬಂದ್ಬಿಟ್ಟು ಬಸ್ಸಾರು, ಮುದ್ದೆ, ಕಾಳು. ನೋಡಿ ಊಟ ಮಾಡ್ಕೊಂಡು ಡೈರೆಕ್ಟಾಗಿ ಗೊಬ್ಬರ ಹಾಕೋಣ ಬನ್ನಿ ಗೈಸ್. ಗೈಸ್ ಇವಾಗ ಗೊಬ್ಬರ ಹಾಕೋಣ ಅಂತ ಬಂದೆ. ನೋಡ್ರಿ ನಿನ್ನೆ ಎಲ್ಲ ಕಲಿಸಿದ್ವಲ್ಲ, ನಿನ್ನೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಎಲ್ಲ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ವಿ 4 ಮೂಟೆ. ಇವಾಗ ಸದ್ಯಕ್ಕೆ ಈಗ ಹಾಕ್ತಾ ಇದ್ದೀವಿ, ಗೊಬ್ಬರ ಹಾಕ್ತಿದ್ದೀವಿ. ಗೊಬ್ಬರ ಹಾಕಾದ್ಮೇಲೆ ಡೈರೆಕ್ಟಾಗಿ ಪೇಪರ್ ಎಳಿಬೇಕು. ನೋಡ್ರಿ ಈಗ ಸದ್ಯಕ್ಕೆ ಎಳಿತಾ ಗೊಬ್ಬರ ಹಾಕ್ತಾಯಿದ್ದೀನಿ ನೋಡ್ರಿ. ಯಾಕಂದ್ರೆ ಈಗ ಅಷ್ಟಕ್ಕೂ ಚೆಲ್ಬೇಕು. 4 ಮೂಟೆ ಹಾಕಿದ್ವಿ, ಅಷ್ಟಕ್ಕೂ ಆಗತ್ತೆ. ನೋಡ್ರಿ ಈ ಥರ ಕಾಣತ್ತೆ ಸದ್ಯಕ್ಕೆ. ಈ ರೀತಿ ಏಕ ಚೆನ್ನಾಗೈತೆ. ಇವಾಗ ಸದ್ಯಕ್ಕೆ ಇದು ಅಷ್ಟು ಹಾಕ್ಬಿಟ್ರೆ, ಅಷ್ಟು ಹಾಕ್ಬಿಡೋ ಅಷ್ಟೊತ್ತಿಗೆ ಪೇಪರ್ ಎಳಿಬೇಕು. ಸದ್ಯಕ್ಕೆ ಪೇಪರ್ ಎಳೆಯೋರು ಬರ್ತಾರೆ, ಆಮೇಲೆ ಪೇಪರ್ ಎಳೆಯೋಣ ಬನ್ನಿ. ಸದ್ಯಕ್ಕೆ ಫಸ್ಟು ಗೊಬ್ಬರ ಹಾಕಿ ಸಿಗ್ತೀನಿ.
It helps the speaker lead his audience into the scene he describes by creating an
ನೋಡಿ ಬಂದವ್ರು ಇವಾಗ ಎಳಿಯಕ್ಕೆ ಸದ್ಯಕ್ಕೆ ಇವಾಗ ಬಂದರು. ಜಸ್ಟು ಒಂದು 7-8 ಜನ ಇದ್ದಾರೆ, ಈಗ ಎಳಿತಾರೆ ಪಟ ಪಟ. ಗೊಬ್ಬರ ಹಾಕೋದಲ್ಲ, ಇನ್ನೊಂದು ಸ್ವಲ್ಪ ಐತೆ ಗೊಬ್ಬರ, ಸ್ವಲ್ಪ ಗೊಬ್ಬರ ಹಾಕ್ತೀವಿ ಸದ್ಯಕ್ಕೆ. ಎಲ್ಲ ಬಂದಾರೆ, ಈಗ ಎಳಿತಾರೆ ಪಟ ಪಟ. ಬನ್ನಿ ಎಳಿವಾಗ ಸಿಗ್ತೀನಿ ಮೇಲೆ. ಎಳಿವಾಗ ಸಿಗ್ತೀನಿ ಡೈರೆಕ್ಟ್.
ಗೈಸ್ ನೋಡಿ, ಎಲ್ಲ ಡ್ರಿಪ್ ಅವರೇ ಎಳ್ಕೊಂತವ್ರೆ. ಅವರೇ ಒಂದು 10 ಜನ ಇದ್ದಾರೆ, ಎರಡು ಬ್ಯಾಚಾಗಿ ಎಳಿತಾರೆ ಪಟ ಪಟ. ಲೇಟ್ ಏನು ಆಗೋದೇ ಇಲ್ಲ, ಯಾಕಂದರೆ ಈ 8 ಜನ ಇರೋದ್ರಿಂದ ಎಳ್ದಾಕ್ಬಿಡ್ತಾರೆ ಬೇಗ ಬೇಗ. ನಾನು ನನ್ನ ಡ್ರಿಪ್ಪೆಲ್ಲ ಸೊಟ್ಟ ಇರೋವೆಲ್ಲ ಸ್ಟ್ರೈಟ್ ಮಾಡ್ಕೊಂಡಿದ್ದೆ ಅವ್ರ ಜೊತೆಗೆ. ಹೆಂಗೆ ನೋಡಿ ಚೆನ್ನಾಗಿ ಎಳ್ದವ್ರೆ. ಗಾಳಿ ಪಾಳಿ ಏನು ತೂರಲ್ಲ, ಯಾಕಂದರೆ ಗಾಳಿ ಬಂದುಬಿಟ್ರೆ ಒಂದೊಂದು ಮಣ್ಣು ಹಾಕಲ್ಲ. ಮಣ್ಣು ಹಾಕಿಲ್ಲ ಅಂದರೆ ಗಾಳಿಗೆ ಬಂದುಬಿಡ್ತಂದರೆ ಎತ್ತೇಸೈತೆ. ಹಂಗಾಗಿ ಅಲ್ಲೇ ಅವ್ರ ಎದುರಿಗೆ ನಿಂತ್ಕೊಂಡು ಮಣ್ಣು ಹಾಕ್ಸ್ಕೊಂಡೆಲ್ಲ ನೀಟಾಗಿ ನೋಡ್ತಿದ್ದೆ. ನೋಡಿ ಚೆನ್ನಾಗಿ ಐತೆ. 5 ರೋಲ್ ಆಗಿದ್ವು. ಡ್ರಿಪ್ ಏನೋ ಬೆಂಡ್ ಆಯ್ತು ಅಂದರೆ ನೀರು ಹೋಗಲ್ಲ, ಹಂಗಾಗಿ ಕಡ್ಕೊಂಬಿಡತ್ತೆ. ಪೇಪರ್ ತೂತ ಮಾಡಿ ಆಮೇಲೆ ಚೆಕ್ ಮಾಡ್ಬೇಕಾಗತ್ತೆ. ಹಂಗಾಗಿ ಸ್ಟಾರ್ಟಿಂಗೇ ನೋಡ್ಕೊಂತಿದ್ದೆ, ಲೈನೆಲ್ಲ ನೀಟಾಗಿದೆ ಅಂತ ಚೆಕ್ ಮಾಡ್ತಿದ್ದೆ.
ಡ್ರಿಪ್ ಚೆಕ್ ಮಾಡ್ತಾಯಿನಿ ಪೇಪರ್ ಹೇಳ್ದಂಗೆ. ನೋಡಿರಿ, ಚೆಕ್ ಮಾಡ್ತಾಯಿನಿ.
ನೋಡಿ ಎಮರ್ಜೆನ್ಸಿ, ಯಾಕಂದರೆ ಒಂದು ಸ್ವಲ್ಪ ಮೋಡ ಆಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಮೋಡ ಇತ್ತು. ಹಂಗಾಗಿ ಮಳೆ ಬಂದರೆ ಕಷ್ಟ ಆಗತ್ತೆ. ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ಟ್ಯಾಕ್ಟ್ರಿ ಎಲ್ಲ ಹೊಡೆದು ಗೊಬ್ಬರ ಎಲ್ಲ ಹಾಕಿ ಎಡವಟ್ಟಾಗತ್ತೆ. ಹಂಗಾಗಿ ಮಳೆ ಮೋಡ ಆಗಿತ್ತು. ಸೊ ಹೆಂಗೋ ಬಂದಿಲ್ಲ ಸದ್ಯಕ್ಕೆ, ಕೆಲಸ ಆಗೋವರೆಗೂ ಬರ್ದಂಗಿದ್ರೆ ಒಳ್ಳೆಯದು. ಯಾಕಂದರೆ ಮಣ್ಣು ಚೆನ್ನಾಗಿ ಕೋಣತ್ತಷ್ಟೇ. ಈಗ ನೋಡ್ರಿ ಉಕ್ಕೆ ಮಣ್ಣು ಪಟ ಪಟ ಎಳಿತಾರೆ ಅದೇ.
ಗೈಸ್, ಆ ಕಡೆ ಎಳೆಯೋದೆಲ್ಲ ಆಯಿತು, ಈಗ ಈ ಕಡೆದು ಎಳಿಬೇಕು. ಸದ್ಯಕ್ಕೆ ರೋಲ್ ಹತ್ಕೊಂಡು ಹೋಗ್ತಾಯಿನಿ. ಅದಕ್ಕೆ ನೋಡಿ ರೋಲ್ ಹತ್ಕೊಂಡು ಹೋಗ್ತಾಯಿನಿ. ಆ ಸೈಡ್ ಐತೆ, ಈ ಸೈಡ್ ಮಾತ್ರ ಐತೆ. ಇದಕ್ಕೆ ರೋಲ್ ಹತ್ಕೊಂಡು ಹೋಗ್ತಾಯಿನಿ, ಬನ್ನಿ.
ಸದ್ಯಕ್ಕೆ ಪೇಪರ್ ಎಳೆಯೋದೆಲ್ಲ ಆಯ್ತು. ಸಾಲ್ಟೇಜ್ ಬಂತು ಪೇಪರ್ ಸಿಕ್ಕಾಪಟ್ಟೆ, ಇನ್ನೊಂದು ಪೇಪರ್ ತಂದು ಹಾಕಿವಿ. ಅದೃಷ್ಟ ನೋಡ್ರಿ ಹೆಂಗೈತೆ, ಸಿಕ್ಕಾಪಟ್ಟೆ ಮೋಡ ಆಯಿತು. ಹಂಗಾಗಿ ಸ್ವಲ್ಪ ಬಟ್ನೆನೇ ಹಂಗೆ ಬಂತು ಮಳೆ. ಸದ್ಯಕ್ಕೆ ಕೆಲಸ ಎಲ್ಲ ಮುಗೀತು, ಮಳೆ ಬಂತು. ಈಗ ಏನಾಗಿಲ್ಲ ಸದ್ಯಕ್ಕೆ, ಎಲ್ಲ ಪೇಪರ್ ಹಾಕೋದಾಯ್ತು ಗೈಸ್.
ಗೈಸ್, ಪೇಪರ್ ಬಂದ್ಬಿಟ್ಟು ಸಾಲ್ಟೇಜ್ ಬಂತು, ಹಂಗಾಗಿ ಇಲ್ಲೇ ಲೋಕಲ್ ಪೇಪರ್ ಆಗಿ ಸದ್ಯಕ್ಕೆ ಹೋಲ್ ಮಾಡ್ಕೋಬೇಕು. ಸದ್ಯಕ್ಕೆ ಸಾಲ್ಟೇಜ್ ಆಗೈತೆ, ಹಂಗಾಗಿ ಇವನ್ನೇ ಹಾಕಿದ್ದೀವಿ. ಒಂದು 10-15 ಲೈನ್ ಹಾಕಿದ್ದೀವಿ, ಇವನ್ನೇ ಸಾಲ್ಟೇಜ್ ಆಯ್ತು ಸದ್ಯಕ್ಕೆ. ಗೈಸ್, ನಮ್ಮ ಅದೃಷ್ಟ ನೋಡಿ ಹೆಂಗೈತೆ. ಫೈನಲಿ ಎಲ್ಲ ಎಳೆಯೋದೆಲ್ಲ ಆಯ್ತು, ಮಳೆ ಬತ್ತೈತೆ. ಅದಕ್ಕಾಗಿ ನಾವು ಬೇಗ ಬೇಗ ಮಾಡಿದ್ದು, ಯಾಕಂದರೆ ಮಳೆ ಬಂದರೆ ಕಷ್ಟ ಅಂತ ಬೇಗ ಬೇಗ ಮಾಡೀವಿ. ಸದ್ಯಕ್ಕೆ ನೋಡಿ ಈ ಥರ ಮಳೆ ಬಂದೈತೆ ನೋಡಿ ನೋಡಿ. ಇದಕ್ಕೆ ನಾವು ಅರ್ಜೆಂಟಾಗಿ ಮಾಡಿದ್ದು ಕೆಲಸ, ಯಾಕಂದರೆ ಬೇಗ ಬೇಗ ಆಗಲಿ ಅಂತ. ನಿನ್ನೆ ಮೊನ್ನೆ ಎಲ್ಲ ಡ್ರಿಪ್ಪೆಲ್ಲ ತೊಳೆದು ಹಂಗಾಗಿ ಬೇಗ ಬೇಗ ಮಾಡೀವಿ ನೋಡಿ. ಬೇಗ ಬೇಗ ಮಾಡಿದ್ದಕ್ಕೆ ಇವಾಗ ಸದ್ಯಕ್ಕೆ ಮಳೆ ಬರ್ತಾ ಐತೆ ಗೂಡ್ರು. ಬರಲಿ ಗೈಸ್. I hope video ಇಷ್ಟ ಆಯಿತು ಅನ್ಕೊಂತೀನಿ. ಇನ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಹಾಕೊಂಡ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೆಂಗಿತ್ತು ವೀಡಿಯೋ ಅಂತ. ಇದೇ ರೀತಿ ರೈತನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ take care, tata, bye from ಮೆಣಸಿನ ಪೇಪರ್. ಮೆಣಸಿನ ಗಿಡ ಹಾಕುವಾಗ ಸಿಗ್ತೀನಿ. ಡೈರೆಕ್ಟ್ ಮೆಣಸಿನ ಗಿಡ ಹಾಕುವಾಗ ವೀಡಿಯೋ ಮಾಡಾಕ್ತೀನಿ guys. Love you all, thank you so much, peace.